बोलो भारत माता की, बोलो भारत माता की, बोलो भारत माता की. ಎಲ್ಲರೂ ಶಾಂತ ಆಗಬೇಕು, ಎಲ್ಲರೂ ಶಾಂತ ಆಗಬೇಕು, ದಯವಿಟ್ಟು ಎಲ್ಲರೂ ಶಾಂತ ಆಗಬೇಕು. ವೃತ್ತ ಪಟ್ಟಣ ಇದೆ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತ್ರೈಲೋಕ್ಯ ಸಂಪದಾಲೈಕ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವ. ಜಪಾಭಿಷೇಕಯೋ ವಿನಿಯೋಗ ಸಕಲಸ್ಯ ರುದ್ರಾಧ್ಯಾಯಸ್ಯ ಶ್ರೀ ರುದ್ರೋ ದೇವತಾ ಏಕಾ ಗಾಯತ್ರಿ ಛಂದಃ ತಿಸ್ರೋ ನುಷ್ಟುಭ್ರಸ್ತಿಸ್ರಃ ಪಂಕ್ತಯ ಸಪ್ತಾನುಷ್ಟುಭ್ಯೋ ದ್ವೇ ಜಗತ್ಯೋ ಶ್ರೀ ಪರಮೇಶ್ವರಿ ಋಷಿ ಶ್ರೀ ಪರಮೇಶ್ವರ ಪ್ರೀತ್ಯರ್ಥೆ ಶತರುದ್ರೀಯ ಜಪಾಭಿಷೇಕೆ ಚ ವಿನಿಯೋಗಃ.
ಸ್ವಲ್ಪ ಮೊಬೈಲ್ ತಗೋರಿ. ಹನುಮಂತ ಹಂಗಾರ್ಲೆ. ಚಾಲು ಮಾಡ್ರಿ.
ಹರಿ ಓಂ, ಹರಿ ಓಂ. ಎಲ್ಲರೂ ಹೇಳೋಣ. ಮಮ ಆತ್ಮನಃ ಸ್ಮೃತಿ ಪುರಾಣೋಕ್ತ ಫಲ ಪ್ರಾಪ್ತ್ಯರ್ಥಂ ಅಸ್ಮಾಕಂ ಸರ್ವೇಷಾಂ ಸಹ ಕುಟುಂಬಾನಾಂ ಸಹ ಪರಿವಾರಾಣಾಂ ಸಹಾಶ್ರಿತ ಬಂಧು ವರ್ಗಾಣಾಂ ಕ್ಷೇಮ ಸ್ಥೈರ್ಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಆನಂದಾದಿ ಅಭಿವೃದ್ಧ್ಯರ್ಥಂ ಅಸ್ಮಿನ್ ಭಾರತ ದೇಶೇ ಜನ್ಮ ಸಾಫಲ್ಯತಾ ಸಿದ್ಧ್ಯರ್ಥಂ ಅಸ್ಮಿನ್ ಭಾರತ ದೇಶ ಹಿಂದೂ ರಾಷ್ಟ್ರ ಅಭಿವೃದ್ಧ್ಯರ್ಥಂ ಸ್ಥಳ ಶುದ್ಧ್ಯರ್ಥಂ ವೃದ್ಧಿ.
ವೃದ್ಧ್ಯರ್ಥಂ ಸಮಸ್ತ ಅಭ್ಯುದ ಅರ್ಥಂ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ತ್ರಿಗುಣಾತ್ಮಿಕ ದುರ್ಗಾದೇವಿ ಅನುಗ್ರಹ ಪ್ರಾಪ್ತ್ಯರ್ಥಂ ದುರ್ಗಾದೇವಿ ಹವನಂ ಅಹಂ ಕರಿಷ್ಯೆ. ಎಲ್ಲರೂ ಆ ದುರ್ಗೆಯ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೋಣ. ನಮ್ಮ ನಮ್ಮಲ್ಲಿ ದ್ವೇಷ ಬಾಂಧವ್ಯ ಬಾಂಧವ್ಯ ಬೆಳಿಬೇಕು, ದ್ವೇಷ ನಾಶಿಸಬೇಕು, ನಮ್ಮ ಭಾರತ ದೇಶ ಹಿಂದೂ ರಾಷ್ಟ್ರ ಆಗಬೇಕು. ನಮ್ಮಲ್ಲಿ ಏನೇ ಕಲಹಗಳು ಇದ್ರೂ ಕೂಡ ದುರ್ಗಾದೇವಿ ಅನುಕೂಲತೆ ಮಾಡಿಕೊಡಬೇಕು ಅಂತಿಕೊಂಡು ಈಗ ಆ ಸ್ಥ- ಮುಖ್ಯವಾಗಿ ನಮ್ಮ ಸ್ಥಳ ಶುದ್ಧಿ ಆಗಬೇಕಾಗಿದೆ. ಈ ಧಾರವಾಡ ಜಿಲ್ಲೆ ಆಗಲಿ, ನಮ್ಮ Karnataka ಆಗಲಿ, ನಮ್ಮ ಭಾರತಕ್ಕೆ ಈ ಹವನದಿಂದ ಆ ಏನು ಅಪವಿತ್ರ ಆಗಿದೆನೋ ಅದು ಶುದ್ಧಿ ಆಗಲಿ ಅಂತಿಕೊಂಡು ಇವತ್ತು ದಿವಸ ದುರ್ಗಾದೇವಿ ಹೋಮವನ್ನು ಮಾಡ್ತಾ ಇದ್ದೀವಿ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ ಶುದ್ಧವಾ ಆಲ ಸರ್ವಶುದ್ಧ ಬಾಲೋ ಮಣಿವಾಲಸ್ತಾಶ್ವಿನಾಃ ಶ್ವೇತಶ್ವೇತಾಕ್ಷರುಣಸ್ತೆ ರುದ್ರಾಯ ಪಶುಪತಯೇ ಕರ್ಣಾಯ ಮಾಃ ಅಪಕ್ರಾಮಂತು ಭೂತಾನಿ ಪಿಶಾಚ ಸರ್ವದೋಷಂ ಸರ್ವೇಷಾಮ ವಿರೋಧೇನ ಹೋಮಕರ್ಮ ಸಮಾರಭೆ ಶುದ್ಧವಾ ಆಲ ಸರ್ವಶುದ್ಧ ಬಾಲೋ ಮಣಿವಾಲಸ್ತಾಶ್ವಿನಾಃ ಶ್ವೇತಶ್ವೇತಾಕ್ಷರುಣಸ್ತೆ ರುದ್ರಾಯ ಪಶುಪತಯೇ ಕರ್ಣಾಯ ಮಾಃ ಇತಿ ಸ್ಥಳಂ ಪ್ರೋಕ್ಷೇತ್. ಇದು ಸ್ವಲ್ಪ ಎಲ್ಲಾ ಕಡೆ ಗೋಮೂತ್ರ ಮತ್ತು ಬಿಳಿ ಸಾಸಿವೆ ಹಾಕ್ರಿ. ಇದರಿಂದ ಏನ್ ನಮಗೆ ಅಶುಚಿತ್ವ ಆಗಿದನೋ ಅಶುಚಿತ್ವ ಆಗಬೇಕು ಅನ್ನೋದು ಸ್ವಲ್ಪ ಎಂ ಎಲ್ ಎ ಸಾಹೇಬರವರು ಮಾಡ್ತಾ ಇದ್ದಾರೆ, ನಮ್ಮ ಎಲ್ಲರ ಪರವಾಗಿ ಅವರು ಮಾಡ್ತಾ ಇದ್ದಾರೆ, ಯಾಕೆ ಜನಪ್ರತಿನಿಧಿಯವರು, ಹಾಗಾಗಿ ಅವರು ಮಾಡ್ತಾ ಇದ್ದಾರೆ. ನಮ್ಗೆಲ್ಲರೂ ಕೂಡ ಅದ್ರದ್ದು ಫಲ ಸಿಕ್
ಮಂತ್ರಿಗಳಿಗೆ, ವಿಶೇಷವಾಗಿ ಜಿಲ್ಲಾ ಮಂತ್ರಿಗಳಿಗೆ ದೇವರು ಒಳ್ಳೆಯ ಬುದ್ಧಿಯನ್ನು ಕೊಡ್ಲಿ. ಇವತ್ತು ನಾವು ಅವರ ಪರವಾಗಿ ಏನು ಇವತ್ತು ಹೋಮವನ್ನು ಮಾಡಿದ್ದೇವೆ, ಆ ದುರ್ಗೆ ಅವರಿಗೆಲ್ಲರಿಗೂ ಒಳ್ಳೆ ಬುದ್ಧಿಯನ್ನ ಸದ್ಬುದ್ಧಿಯನ್ನ ಕಲ್ಪಿಸಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇವೆ. ಕಾಂಗ್ರೆಸ್ಸಿನ ಸಮಸ್ತರಿಗೆ ಆ ದುರ್ಗಾದೇವಿ ಒಳ್ಳೆಯ ಸದ್ಬುದ್ಧಿಯನ್ನ ಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ದೀವಿ.
ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ದುರ್ಗೆ ಪ್ರಚೋದಯಾತ್. ಎಲ್ಲರಿಗೂ ಆ ಭಗವತಿ ನಮಗೆ ಸದ್ಬುದ್ಧಿಯನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ದಯವಿಟ್ಟು ಯಾರು ಹೇಳಬಾರ್ದು. ಈಗ ನಮ್ಮ ನಾಯಕರು ಎಲ್ಲರೂ ಒಂದೆರಡು ಮಾತು.
ಶುದ್ಧೀಕರಣದ ಒಂದು ಹೋರಾಟ ನೀವೆಲ್ಲ ಹುಬ್ಬಳ್ಳಿಯಲ್ಲಿ ನೋಡಿರ್ಬೋದು. ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುರಾನನ್ನ ಪಠಣೆಯನ್ನ ಮಾಡಲಿಕ್ಕೆ ಅವಕಾಶ ಕೊಡುವ ಮುಖಾಂತರ ನಾವು ಎಲ್ಲಿದ್ದೇವೆ, ಹೇಗಿದ್ದೇವೆ, ನಮ್ಮ ನಡೆ ನುಡಿ ಏನು, ಓಲೈಕೆ ರಾಜಕಾರಣ ಎಂತದನ್ನೋದನ್ನ ತಮ್ಮ ಸಂಸ್ಕೃತಿಯನ್ನು ಎತ್ತಿ ತೋರಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸಂಸ್ಕೃತಿ ಏನಂತ ಹೇಳಿ ಇವತ್ತು ತೋರಿಸಲಿಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸೇರಿದ್ದೇವೆ. ಈ ಕಾರ್ಯಕ್ರಮವನ್ನ ತಾವೆಲ್ಲ ಯಶಸ್ವಿಗೊಳಿಸಿದ್ದೀರಿ. ರಾಜ್ಯದ ಆಡಳಿತವನ್ನು ಮಾಡುವಂತ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಉಸ್ತುವಾರಿ ಮಂತ್ರಿ, ಎಲ್ಲ ಮಂತ್ರಿ ಮಂಡಳದ ಸದಸ್ಯ ಸಹೋದರರಿಗೂ ಕೂಡ ಒಳ್ಳೆಯ ಬುದ್ಧಿ ಕಲ್ಪಿಸುವಂತಾಗಲಿ. ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನ ನಾವು ಮಾಡಿದಾಗ ಮಾತ್ರ ನಮ್ಮ ಸಂಸ್ಕಾರ ಸಂಸ್ಕೃತಿ ನಮ್ಮ ಮಕ್ಕಳಿಗೆ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಅವರು ಕೂಡ ಅರ್ಥಕೊಳ್ಳಿ ಅಂತ ಹೇಳ್ಕೊಂಡು ಇವತ್ತು ಈ ಹೋಮವನ್ನ ಆ, ನಮ್ಮ ವಚನವನ್ನ ಓದು ಮುಖಾಂತರ ನಮ್ಮ ತಾಯಂದಿರು ಕೂಡ ಇದಕ್ಕ ಗೌರವವನ್ನ ತಂದು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತು ಶುದ್ಧೀಕರಣದ ಈ ಕಾರ್ಯಕ್ರಮ ಜಿಲ್ಲಾಧಿಕಾರಿಗಳು ಇನ್ನು ಮುಂದೆ ಏನೇ ಸರ್ಕಾರಿ ಕಾರ್ಯಕ್ರಮಗಳಾದ್ರೂ ಕೂಡ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನ ಎತ್ತಿ ಹಿಡಿಯುವಂತ ಕೆಲಸ ಆಗ್ಬೇಕು ಅನ್ನುವಂತ ಒತ್ತಾಯವನ್ನ ಇವತ್ತ ಈ ಕಾರ್ಯಕ್ರಮದ ಮುಖಾಂತರ ನಾವೆಲ್ಲ ಮಾಡ್ತಾ ಎಲ್ಲರಿಗೂ ಕೂಡ ವಂದನೆ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಯಾಕಂದ್ರೆ ಈ ಸರ್ಕಾರ ಯಾವಾಗಲಿಂದ ಬಂದೈತಿ ಅವತ್ತಿನಿಂದ ನಮ್ಮ ಹಿಂದೂ ಧರ್ಮವನ್ನ ಅಳಿಸುವಂತ ಒಂದು ಸರ್ಕಾರ ಈ ಒಂದು ಕೆಲಸ ಮಾಡ್ತಾ ಇದೆ. ಯಾಕಂತಂದ್ರೆ ಪ್ರತಿಯೊಂದು ಈಗಾಗಲೇ ಸೀಮಾ ಮಸೀದ್ ಅವರು ಹೇಳಿದ್ರು, ನಮ್ಮ ಜಿಲ್ಲಾ ಉಸ್ತುವಾರಾದಂತ ಮಂತ್ರಿಗಳು ಅವರು ಪಠಣವನ್ನು ಓದ್ಲಿಕ್ಕೆ ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಕೊಡುತ್ತಾರೆ. ಆದರೆ ತಾವು ಕೂಡ ನೋಡಿರ್ಬೋದು, ಇಲ್ಲಿವರೆಗೆ ನಮ್ಮ ಹಿಂದೂ ದೇಶದ ಸಂಪ್ರದಾಯದಂತೆ ಯಾವ ಕಾರ್ಯಕ್ರಮಗಳು ಅವರು ಮಾಡ್ತಾ ಇಲ್ಲ. ದಯವಿಟ್ಟು ಇವತ್ತು ಎಲ್ಲರೂ ನಮ್ಮ ಸನಾತನ ಧರ್ಮ ಉಳಿಬೇಕಂತಂದ್ರೆ ಇವತ್ತಿನ ದಿವಸ ನಾವು ಜಾಗೃತರಾಗಬೇಕು. ಪ್ರತಿಯೊಬ್ಬರು ಹಿಂದೂ ಧರ್ಮಕ್ಕೆ ಹೆಚ್ಚಿನ ಒಂದು ಪ್ರಾತಿನಿಧ್ಯವನ್ನು ಕೊಡಬೇಕು. ಇವತ್ತು ನಮ್ಮ ಹಿಂದೂ ಧರ್ಮ ಯಾವ ಮಟ್ಟಿಗೆ ಬೆಳಿಬೇಕು, ಏನ್ ಮಾಡ್ಬೇಕಂತೇಳಿ ನಾವು ತಿಳ್ಕೊಳ್ಬೇಕು. ಇದರಲ್ಲಿ ಪ್ರತಿಯೊಂದು ಧರ್ಮದವರು ಇವತ್ತು ನಾವು ಎಚ್ಚರ ಆಗ್ಬೇಕಂತ ಹೇಳ್ತಾ ನನ್ನ ಯಾರ ಮಾತು.
ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಅವರ ಮಂತ್ರಿಮಂಡಲದ ಸದಸ್ಯರಾಗಲಿ, ಇವರೆಲ್ಲರೂ ಕೂಡ ಸರ್ವರಿಗೂ ಸಮಚಿತ್ತದಿಂದ ಸಮಭಾವದಿಂದ ನೋಡುವಂಥವ್ರಾಗಬೇಕು. ಯಾರಿಗೇ ಒಬ್ಬರನ್ನ ಓಲೈಕೆ ಮಾಡೋದಾಗಲಿ, ಯಾವುದೋ ಒಂದು ಧರ್ಮದ ಓಲೈಕೆ ಮಾಡುವಂಥದ್ದಾಗಲಿ ಅದು ಸಲ್ಲದು. ಅದರಲ್ಲಿಯೂ ವಿಶೇಷವಾಗಿ ಸರ್ಕಾರದ ಕಾರ್ಯಕ್ರಮದಲ್ಲಿ ಕೇವಲ ಒಂದೇ ಧರ್ಮದ ಒಂದು ಪಠಣ, ಕುರಾನ್ ಪಠಣ ಮಾಡೋದೇನೈತಿ ಅದು ತಪ್ಪ ಸಂದೇಶವನ್ನು ಇಡೀ ರಾಜ್ಯದ ಜನತೆಗೆ ಕೊಡುವಂಥ ಕೆಲಸ ಆಗಿದೆ. ಅದರಲ್ಲೂ ಅದು ವಿಶೇಷವಾಗಿ ನಡೆದಿದ್ದು ಸಿದ್ಧಾರೂಢ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ. ಯಾವ ಸಿದ್ಧಾರೂಢರು ಸನಾತನ ಧರ್ಮದ ಅದ್ವೈತ ಸಿದ್ಧಾಂತವನ್ನು ಬೋಧಿಸಿದರು, ಸರ್ವರಿಗೂ ಸಮನಾಗಿ ನೋಡುವಂಥ ಒಂದು ವಿಶಿಷ್ಟ ಪದ್ಧತಿ ಸಿದ್ಧಾರೂಢ ಮಠದಲ್ಲಿ ಏನೈತಿ, ಯಾವ ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಎಲ್ಲರೂ ನಡ್ಕೊಂಡ್ರು ನಡ್ಕೊಂಡ್ರು ಅದ್ರ ಮೂಲಕ ದೇವರ ಸಾನ್ನಿಧ್ಯಕ್ಕೆ ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಆ ಸಿದ್ಧಾರೂಢರ ಸಾನ್ನಿಧ್ಯದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಕುರಾನ ಪಠಣ ಮಾಡಿಸುವಂಥ ಕೆಲಸ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆಯಿತು. ಅದಷ್ಟೆಲ್ಲ ಆ ಸರ್ಕಾರಿ ಕಾರ್ಯಕ್ರಮ ಆಗಿದ್ರು ಕೂಡ ಆ ಸರ್ಕಾರಿ ಕಾರ್ಯಕ್ರಮದ ಬೆನ್ನ ಹಿಂದಿರುವಂಥ ಏನು ಪೋಸ್ಟ್ರು ಬ್ಯಾನರು ಏನಿತ್ತು ಅಲ್ಲೇ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಫೋಟೋಗಳನ್ನು ಹಾಕಿ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಿದರು. ಅದು ಈಗ ಕೆಲವರು ಕಾಂಗ್ರೆಸ್ ಕಾರ್ಯಕರ್ತರು ಅದು ಸರ್ಕಾರಿ ಕಾರ್ಯಕ್ರಮ ಇದ್ದಿದ್ದಲ್ಲ, ಪಕ್ಷದ ಕಾರ್ಯಕ್ರಮ ಅಂತ ಹೇಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿತ್ತಂದ್ರೆ ಆ ಪಕ್ಷದ ಕಾರ್ಯಕ್ರಮನ ಆಗಿತ್ತಂದ್ರೆ ಅಲ್ಲಿ ಸರ್ಕಾರಿ ಅಧಿಕಾರಿಗಳಾದ Z P C O Bhuvanesh Kumar ಅವರಿಗೆ ಮತ್ತು ಕಾರ್ಪೊರೇಷನ್ನ ಕಮಿಷನರ್ ಆದ ರುದ್ರೇಶ್ ಗಾಳಿ ಅವರಿಗೆ ಅವ್ರನ್ನ ಕರೆದು ಕೂಡಿಸುವಂಥದ್ದು ಅವಶ್ಯಕತೆ ಏನಿತ್ತು. ಅದರ ಜೊತೆ ಉಳಿದ ನೂರಾರು ಅಧಿಕಾರಿಗಳನ್ನು ಅಲ್ಲೇ ಕರೆದಿದ್ದರು. ಇದೊಂದು ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡೋದಾಗಲಿ ಅಥವಾ ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಹಿಂದೆ ತಮ್ಮ ಪಕ್ಷದ ಪದಾಧಿಕಾರಿಗಳಾದ ಸೋನಿಯಾ ಗಾಂಧಿ ಅವ್ರದ್ದು ಕಾಂಗ್ರೆಸ್ ಪಕ್ಷದ ಸಿಂಬಾಲನ್ನು ಬ್ಯಾನರನ್ನು ಹಾಕೊಳ್ಳೋದು ಇದು ಸರಿಯಲ್ಲ. ಇದು ಅವ್ರ ಮನಸ್ಸು ಎಷ್ಟು ಕಲುಷಿತ ಆಗೈತಿ, ಅವ್ರ ಮನಸ್ಸು ಎಷ್ಟು ಒಂದೇ ಒಂದು ಧರ್ಮವನ್ನು ಓಲೈಸುವ ಹತ್ರ ಒಲ ಹೊಂಟಿದೆ ಅಂತ ಹೇಳಿ ಇದನ್ನು ತೋರಿಸ್ತೈತಿ. ಹಾಗಾಗಿ ಇವತ್ತು ನಾವು ಎಲ್ಲ ನಮ್ಮ ಮನವಿಗಳನ್ನು ಸಖ್ಯ ರಾಜ್ಯ ಸರ್ಕಾರ ಕೊಡೋದಾದ್ರೆ ಜಿಲ್ಲಾಧಿಕಾರಿಗಳ ಮೂಲಕ ಕೊಡ್ತಿರ್ತೇವೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ನಾವು ರುದ್ರ ಪಠಣ ಮಾಡುವುದರ ಮೂಲಕ, ವಚನಗೋಷ್ಠಿ ಮಾಡುವುದರ ಮೂಲಕ ಹಾಗೂ ಹೋಮ ಹವನ ಮಾಡುವುದರ ಮೂಲಕ ಒಳ್ಳೆಯ ವಿಚಾರಗಳು ನಮ್ಮ ರಾಜ್ಯ ನಡೆಸುವಂಥ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರದ ಉಳಿದ ಮಂತ್ರಿಮಂಡಲದವರಿಗೆ, ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದವರಿಗೆ ಒಳ್ಳೆ ವಿಚಾರಗಳು ಬರಲಿ, ಒಳ್ಳೆ ಬುದ್ಧಿ, ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ, ಅವರು ಎಲ್ಲರನ್ನೂ ಸಮರೀತಿ ಸಮಚಿತ್ತದಿಂದ ಕಾಣುವಂತಾಗಲಿ ಅಂತೇಳಿ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋ ಸಂಬಂಧ ಈ ಕಾರ್ಯಕ್ರಮವನ್ನು ನಾವು ಭಾರತೀಯ ಜನತಾ ಪಕ್ಷದ ಎಲ್ಲರೂ ಕೂಡಿ ನಾವು ಮಾಡಿದ್ದೇವೆ.
ನಿಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿಲ್ಲ, ಶಿಷ್ಟಾಚಾರ ಉಲ್ಲಂಘನೆ ಆಗೈತೆ ಅಂತ.
ಏನು
ನಿಮ್ಮ ಕಾರ್ಯಕ್ರಮ ಆಹ್ವಾನ ಮಾಡಿಲ್ಲ, ಶಿಷ್ಟಾಚಾರ ಉಲ್ಲಂಘನೆ ಆಗೈತೆ ಅಂತ.
ಹೌದು, ಅಲ್ಲಿ ಕಾರ್ಯಕ್ರಮಕ್ಕೂ ಕೂಡ ನನಗೆ ಆಹ್ವಾನ ಮಾಡಿಲ್ಲ. ಯಾವುದೋ ಸರ್ಕಾರಿ ಕಾರ್ಯಕ್ರಮ ಇತ್ತಂದ್ರೆ ಆ ಕಾರ್ಯಕ್ರಮ ಆ ಕ್ಷೇತ್ರದ ಎಮ್ ಎಲ್ ಎಗೆ ಕರೆಯುವಂಥದ್ದು ಅವಶ್ಯಕತೆ ಇರ್ತೈತಿ. ಆ ಕಾರ್ಯಕ್ರಮ ಇದ್ದಿದ್ದು ಕೂಡ ನನಗೆ ಗೊತ್ತಿಲ್ಲ. ಅಲ್ಲಿ ಅಲ್ಲಿ ಶಿಷ್ಟಾಚಾರನೂ ಉಲ್ಲಂಘನೆ ಆಗೈತಿ, ಸರ್ಕಾರಿ ಕಾರ್ಯಕ್ರಮ ಆಗಿತ್ತು.
ಮಾತಾ ಕಿ ಸಿದ್ದರಾಮಯ್ಯ ಕಾಣಿಗೆ, ಸಿದ್ದರಾಮಯ್ಯ ಕಾಣಿಗೆ. ಬುದ್ಧಿ ಕೊಡ್ಲಿ, ಬುದ್ಧಿ ಕೊಡ್ಲಿ, ಬುದ್ಧಿ ಕೊಡ್ಲಿ, ಬುದ್ಧಿ ಕೊಡ್ಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬುದ್ಧಿ ಕೊಡ್ಲಿ, ಬುದ್ಧಿ ಕೊಡ್ಲಿ, ಬುದ್ಧಿ ಕೊಡ್ಲಿ. ಸರ್ಕಾರಿ ನಿಯಮವನ್ನು ಉಲ್ಲಂಘಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಿ ನಿಯಮವನ್ನು ಉಲ್ಲಂಘಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ತುಷ್ಟೀಕರಣಗೊಳಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ನೋಡಕ್ಕಾಗಲ್ಲ, ಕಣ್ಣು ಕಾಣಲ್ಲ.
ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿ ವಿಭಾಗದ ವಾರ್ಡ್ ನಂಬರ್ ಮೂವತ್ತ್ನಾಲ್ಕು, ಹುಬ್ಬಳ್ಳಿ ದೇವರಗುಡಿಯಾಳ ಜಿಲ್ಲಾ ಮುಖ್ಯ ರಸ್ತೆ ಕಿಲೋಮೀಟರ್.